ನಮ್ಮ ಮನೆ ಲಕ್ಷ್ಮಿ ಈ ಥರ ಕಾಣಿಸ್ತಿದೆ. Month Non-veg ತಿನ್ನೋದಿಲ್ಲ. ಆಲ್ಮೋಸ್ಟ್ ದೀಪಾವಳಿ ಟೈಮಲ್ಲಿ ಯಾವತ್ತೂ ತಿನ್ನೋದಿಲ್ಲ. ತುಂಬ ವರ್ಷನೇ, ಒಂದು ಫೈವ್ ಇಯರ್ಸ್ ಆಯಿತು ಬಿಟ್ಟು.
ಸ್ಯಾರಿ ಎಲ್ಲ ಸ್ವಲ್ಪ ಹಿಂಸೆ ಅಂತ ಅನಿಸ್ತು ಈ ಟೈಮಲ್ಲಿ, ಬೇಡ ಅಂತ ಹೇಳಿ ಡ್ರೆಸ್ಸೇ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಮನೇಲೂ ಪೂಜೆ ಮತ್ತು ಇದನ್ನು ಜಾಸ್ತಿ ಗಂಧದ ಥರನೂ ಮಾಡಬಾರ್ದು, ಮತ್ತು ಅಕ್ಕಿ ಥರನೂ ಮಾಡಬಾರ್ದು. ಏನು ಹೇಳು? ಸೀಮೆ ಬದನೆಕಾಯಿ ಬಜ್ಜಿ, ಹುಳ್ಳಿಕಾಯಿ ಪಲ್ಯ, ಹೆಸರುಬೇಳೆ, ಸಜ್ಜಿಗೆ, ತುಪ್ಪದ ಕಜ್ಜಾಯ, ಉಪ್ಪಿನಕಾಯಿ.
Hello, welcome back to Pooja Madhu vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಮೊದಲಿಗೆ ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ನಿಮ್ಮ ಲೈಫಲ್ಲಿ ಯಾವಾಗ್ಲೂ ಬೆಳಕು ತುಂಬಿರಲಿ ಅಂತ ಹಾರೈಸ್ತೀನಿ. ಯಾವಾಗಲೂ ಖುಷಿ ಖುಷಿಯಾಗಿ ನಿಮ್ಮ ಫ್ಯಾಮಿಲಿ ಜೊತೆ ಯಾವಾಗಲೂ ಆರಾಮಾಗಿರಿ. ಓಕೆ, ಇವತ್ತು ಲಕ್ಷ್ಮೀ ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಸೊ ಹಂಗಾಗಿ ಪೂಜೆ ಮಾಡೋಣ ಅಂತೇಳಿ ಇವಾಗ ಹತ್ತು ಮುಕ್ಕಾಲಿಂದ ಹನ್ನೊಂದುವರೆ ತನಕ ಟೈಮ್ ತುಂಬ ಚೆನ್ನಾಗಿದೆ. ಬೇಗ ಅಂದರೆ ಆರು ಗಂಟೆಯಿಂದ ಇತ್ತು, ಬಟ್ ಅಷ್ಟು ಬೇಗ ಈಗ ಈ ಇರೋ ಟೈಮಲ್ಲಿ ಅಷ್ಟು ಬೇಗ ಎದ್ದು ಪೂಜೆ ಎಲ್ಲ ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ಲೇಟಾಗೆ ಮಾಡೋಣ ಅಂತೇಳಿ ಯಾವ ರೀತಿ ಇರುತ್ತೆ ಏನು ಅಂತ ಎಲ್ಲ ತೋರಿಸ್ತೀನಿ. ಎಲ್ಲ ರೆಡಿ ಆಗಿದೆ. ಸೊ ಫಸ್ಟ್ ಈ ಸಲ ಮೂರು ದಿನ ಹಬ್ಬ ಬಿದ್ದಿದೆ. ಇವತ್ತು ನಾವು ಮಾಡ್ತಾ ಇರೋದು ಮಂಗಳವಾರ ಇರೋದ್ರಿಂದ ಲಕ್ಷ್ಮೀ ಪೂಜೆಗೆ ತುಂಬ ಒಳ್ಳೆಯದು. ಎಲ್ಲ ರೆಡಿ ಆಗಿದೆ. ನಿನ್ನೆ ಸೋಮವಾರ ಪೂಜೆ ಮಾಡಿದ್ವಿ ಸಿಂಪಲಾಗಿ. ಅದನ್ನೆಲ್ಲ ಹೂವು ಎಲ್ಲ ತೆಗೆದು ಮತ್ತೆ ಹೂವು ಎಲ್ಲ ಹಾಕಿ ಪೂಜೆ ಸ್ಟಾರ್ಟ್ ಮಾಡಬೇಕು. ಇವಾಗ ಫಸ್ಟು ಎಲ್ಲ ಅಲಂಕಾರ ಮಾಡಬೇಕು ಗೈಸ್. ನಾನಿವಾಗ ಲಕ್ಷ್ಮಿಗೆ ಕುಂಕುಮ ಅರಿಶಿನ ಎಲ್ಲ ಇಟ್ಟು ಅಲಂಕಾರ ಮಾಡ್ತಿದ್ದೀನಿ ಗೈಸ್. ಇದಕ್ಕೆ ಹೂವು ಹಾಕಿದ್ದೀನಿ ಇವಾಗ. ಎಲ್ಲ ಬೆಚ್ಚಾನ್ ಕೆಲಸ ಐತೆ. ಎಲ್ಲ ರೆಡಿ ಆಗಿದೆ. ಇವಾಗ ಪೂಜೆ ಒಂದು ಸ್ಟಾರ್ಟ್ ಮಾಡಬೇಕು. ನಮ್ಮನೆ ಲಕ್ಷ್ಮಿ ನೋಡಿ. ನನಗೆ ಇವತ್ತು ವಿಡಿಯೋ ಮಾಡ್ಕೊಡೋಕ್ಕೆ ಇವತ್ತು ನಂಗೆ ವಿಡಿಯೋ ಮಾಡೋಕ್ಕೆ ಯಾರೂ ಇಲ್ಲ ಗೈಸ್, ಅದಕ್ಕೋಸ್ಕರ ನಾನೇ ತೋರಿಸ್ತಾ ಇದ್ದೀನಿ. ಪೂಜೆ ಎಲ್ಲ ಆದಮೇಲೆ ತೋರಿಸ್ತೀನಿ. ಪೂಜೆ ಎಲ್ಲ ಮುಗೀತು ಗೈಸ್. ನಮ್ಮನೆ ಲಕ್ಷ್ಮಿ ಈ ಥರ ಕಾಣಿಸ್ತಿದೆ. ನೀವೆಲ್ಲ ಯಾವ ಥರ ದೀಪಾವಳಿ ಹಬ್ಬ ಮಾಡ್ತೀರಾ ಏನು ಅನ್ನೋದನ್ನ ನನಗೂ ಕಮೆಂಟ್ ಮುಖಾಂತರ ತಿಳಿಸಿ. ನಮ್ಮನೆದು ಇಷ್ಟ ಆಯಿತಾ ಏನು ಅಂತಲೂ ತಿಳಿಸಿ.
ಪೂಜೆ ಎಲ್ಲ ಮುಗೀತು ಗೈಸ್. ಸೊ ನಾವಿವಾಗ ಒಂದು ಮಂತು Non-veg ತಿನ್ನೋದಿಲ್ಲ. ಆಲ್ಮೋಸ್ಟ್ ದೀಪಾವಳಿ ಟೈಮಲ್ಲಿ ಯಾವತ್ತೂ ತಿನ್ನೋದಿಲ್ಲ. ತುಂಬ ವರ್ಷನೇ, ಒಂದು ಫೈವ್ ಇಯರ್ಸ್ ಆಯಿತು ಬಿಟ್ಟು. ಅದಕ್ಕಿಂತ ಮುಂಚೆ ಗೊತ್ತಿಲ್ಲದೆ ತಿಂದ್ಬಿಡ್ತಿದ್ದೆ. ಸೊ ಇವಾಗ ನಮ್ಮದು ಮನೆ ದೇವರು ಕೂಡ ಶಿವ ಆಗಿರೋದ್ರಿಂದ, ಭುಜಂಗೇಶ್ವರ ಆ್ಯಂಡ್ ಮಹದೇಶ್ವರ ಆಗಿರೋದ್ರಿಂದ ಯಾವುದೇ ಕಾರಣಕ್ಕೂ ಶಿವಂದು ಪೂಜೆ ಮಾಡೋ ಟೈಮಲ್ಲಿ ನಾವು ತಿನ್ನೋದಿಲ್ಲ. ಡೈಲಿ ದೀಪ ಎಲ್ಲ ಹಚ್ಚೋದಿರುತ್ತೆ ಒಂದು ಮಂತು. ನೆಕ್ಸ್ಟು ಅಮಾವಾಸ್ಯೆ ಮುಗಿಯೋ ತನಕನೂ ತಿನ್ನೋದಿಲ್ಲ. ಇವತ್ತು ಹಬ್ಬ ಅಲ್ವಾ, ಹಂಗಾಗಿ ಏನಾದರೂ ಮಾಡೋಣ, ಸ್ವಲ್ಪ ನಮ್ಮ ಮಮ್ಮಿಗೆ ಹೆಲ್ಪ್ ಮಾಡೋಣ. ಸುಮ್ಮನೆ ಕೂತಿದ್ರು ಮಲಗಿದ್ರು ಬೇಜಾರು. ಇವಾಗ ಬಜ್ಜಿ ಮತ್ತು ಹುಳ್ಳಿಕಾಯಿ ಪಲ್ಯ ಎಲ್ಲ ಏನೇನು ಮಾಡ್ತಾರೆ ಅಂತ ಗೊತ್ತಿಲ್ಲ. ತುಪ್ಪದ ಕಜ್ಜಾಯ ಮಾಡೋಕ್ಕೆ ಹೇಳಿದೆ ನಾನು ನಮ್ಮ ಮಮ್ಮಿಗೆ, ನೋಡಬೇಕು ಏನು ಮಾಡ್ತಾರೆ ಅಂತ. ಇವಾಗ ನಾನು ಹುಳ್ಳಿಕಾಯಿದು ಪಲ್ಯ ಮಾಡಿಬಿಟ್ಟು ಸೀಮೆ ಬದನೆಕಾಯಿ ಬಜ್ಜಿ ಮಾಡೋಣ ಅಂತ ತರಿಸಿದ್ದೀನಿ. ಇದೆಲ್ಲ ರೆಡಿ ಮಾಡಿ ಕಟ್ ಮಾಡಿಕೊಡ್ತೀನಿ, ನಮ್ಮ ಮಮ್ಮಿಯವರು ಮಾಡಿಕೊಡ್ತಾರೆ. ನಮ್ಮ ಮಮ್ಮಿ ಏನು ಸಾಂಬಾರ್? ಅಳಸುಂಡೆ ಕಾಳು ಸಾಂಬಾರು ಮಾಡಿದ್ದಾರೆ ನಮ್ಮ ಮಮ್ಮಿಯವರು. ಅದ್ರ ಜೊತೆಗೆ ಹೆಸರುಬೇಳೆ ಮಾಡ್ಬೋದು, ನೋಡೋಣ. ಮತ್ತು ಸಂಜೆ ಪೂಜೆಗೆ ನೈವೇದ್ಯಕ್ಕೆ ಏನಾದರೂ ಮಾಡಿಬಿಟ್ಟು ಹುಡುಗರಿಗೆ ಮತ್ತು ಬಂದವ್ರಿಗೆಲ್ರಿಗೂ ನೆನ್ನೆ ಸಿಂಪಲ್ ಪೂಜೆ ಮಾಡ್ಕೊಂಡಿದ್ವಿ. ನೆನ್ನೆ ಅವಲಕ್ಕಿ ಮತ್ತು ರಸಾಯನ ಮಿಕ್ಸ್ ಮಾಡಿ ಆ ಥರದ್ದು ಮಾಡಿದ್ವಿ. ಇವತ್ತೇನು ಮಾಡೋದು ಅಂತ ಗೊತ್ತಿಲ್ಲ, ಕೇಳಬೇಕು ನಮ್ಮ ಮಮ್ಮಿನ. ಓಕೆ ಗೈಸ್, ಇವಾಗ ಇದೆಲ್ಲ ಕಟ್ ಮಾಡಿ ಏನೇನು ಅಡುಗೆ ಮಾಡ್ತೀವಿ ನೋಡೋಣ.
ಮನೇಲಿ ಒಬ್ಳು ಸುಬ್ಬಿ ಅವಳೆ ಗೈಸ್. ಹಾಯ್ ಏನು, ಹಾಯ್ ಮಾಡು. ಹಾಯ್. ನಮ್ಮ ಅಣ್ಣನ ಮಗಳು. ನಮ್ಮ ಮಮ್ಮಿ ನೆನ್ನೆ ಊರಿಗೆ ಹೋದಾಗ ನಾನು ಬರ್ತೀನಿ ಅಂದ್ಕೊಂಡು ಬಂದವಳೆ ಗೈಸ್. ಸುಬ್ಬು, ಯಾರ ಜೊತೆ ಬಂದೆ ನೀನು? ಯಾವ ಅಯ್ಯೋ ಬೀಳ್ತೀಯ ಕೆಳಗಡೆ. ಯಾವ ಅವನ ಜೊತೆ ಯಾವ ಅವನ ಜೊತೆ ಬಂದೆ? ಇಂದ್ರವ. ಇಂದ್ರವ ಯಾರು? ನನಗೆ ಚಾಕಿ. ಸುಬ್ಬು, ಇರ್ತೀಯ ಹೋಯ್ತೀಯಾ? ಹೋಗಲ್ವಾ? ಇರ್ತೀನಿ ಅಂದೆ. ನಾನು ಯಾರು? ನಾನು ಯಾರು? ಆ ಫಸ್ಟ್ ಏನಂದೆ? ಆಸತ್ತೆ ಅಂದೆ. ಹ್ಞೂ, ಅವ್ರ ಸ್ವಂತ ಅತ್ತೆ ಆಸತ್ತೆ. ಅವ್ರ ಹೆಸರು ಹೇಳ್ತಾವಳೆ, ನನ್ನ ಹೆಸರು ಹೇಳ್ದೇನೆ.
ಸೊ ಇವಾಗ ನಾನು ರೆಡಿಯಾಗಿದ್ದೀನಿ. ಸ್ಯಾರಿ ಎಲ್ಲ ಸ್ವಲ್ಪ ಹಿಂಸೆ ಅಂತ ಅನಿಸ್ತು ಈ ಟೈಮಲ್ಲಿ, ಬೇಡ ಅಂತ ಹೇಳಿ ಡ್ರೆಸ್ಸೇ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಮನೇಲೂ ಪೂಜೆ ಮಾಡಿ ಮತ್ತೆ ಪ್ರಸಾದ, ನೈವೇದ್ಯಕ್ಕೆ ಪ್ರಸಾದ ಮಾಡಿದ್ದೀನಿ. ಕೆಳಗಡೆ ಎಲ್ಲ ಕಸ್ಟಮರ್ಸ್ ಎಲ್ಲ ಬರ್ತಾರಲ್ವ, ಅವ್ರಿಗೆಲ್ಲ ಕಸ್ಟಮರ್ಸ್ಗೆಲ್ಲ ಕೊಟ್ಟು ಅದಾದಮೇಲೆ ಬಂದು ಮತ್ತೆ ದೀಪ ಎಲ್ಲ ಹಚ್ಬೇಕು. ಕೆಳಗಡೆನೂ ಸ್ವಲ್ಪ ಒಂದು ಇಪ್ಪತ್ತೊಂದು ದೀಪ ಹಚ್ಚೋಣ ಮನೆ ಮುಂದೆ, ಅಂಗಡಿ ಮುಂದೆ ಅಂತ ಅಂದ್ಕೊಂಡಿದ್ದೀನಿ. ಮನೇಲಿ ಬೆಳಿಗ್ಗೆ ಆಲ್ರೆಡಿ ಪೂಜೆ ಮಾಡಿದ್ದೀನಿ, ಆದರೂ ಇವಾಗ ಅಲ್ಲೂ ಹೋಗಿ ದೀಪ ಎಲ್ಲ ಹಚ್ಚಬೇಕು ಆಚೆಗಡೆ. ಸೊ ಅದು ಮುಗಿಸ್ಕೊಂಡು ಮಿತಿ ದೇವಸ್ಥಾನದಲ್ಲಿ ಪೂಜೆ ಇವತ್ತು ಅವ್ರದ್ದೇ. ಸೊ ಹಂಗಾಗಿ ದೇವಸ್ಥಾನಕ್ಕೆ ಹೋಗ್ಬೇಕು, ಮಹದೇಶ್ವರ ದೇವಸ್ಥಾನಕ್ಕೆ.
ಓಕೆ ಗೈಸ್, ಎಲ್ಲ ಮುಗಿಸ್ಕೊಂಡು ಬಂದು ಸೊ ಇವತ್ತು ಸಜ್ಜಿಗೆನೂ ನಾನೇ ಮಾಡಿದೆ. ಮತ್ತು ಕಜ್ಜಾಯ, ತುಪ್ಪದ ಕಜ್ಜಾಯ ಇನ್ನೂ ಹಾಕಲಿಲ್ಲ, ನಮ್ಮ ಮಮ್ಮಿ ಎಲ್ಲ ರೆಡಿ ಮಾಡಿ ಇಟ್ಟವ್ರೆ. ಓಕೆ, ಅಲ್ಲಿಂದ ಬಂದು ನೋಡೋಣ ಏನೇನು ಇವತ್ತು ಊಟ ಅಂತ ಹೇಳಿ.
ಸೊ ಮನೆ ಪೂಜೆ ಎಲ್ಲ ಮುಗೀತು ಗೈಸ್. ಇವಾಗ ಆಚೆ ದೀಪ ಹಚ್ಚೋಕ್ಕೆ ಎಲ್ಲ ರೆಡಿ ಮಾಡಿದ್ದೀನಿ. ಪ್ರಸಾದ ಕೂಡ ರೆಡಿ ಆಗಿದೆ, ಸಜ್ಜಿಗೆ ಮಾಡಿದ್ದೀವಿ. ಸೊ ಇವಾಗ ದೀಪ ಹಚ್ಬಿಟ್ಟು ಎಲ್ರಿಗೂ ಪ್ರಸಾದ ಕೊಡಬೇಕು. ನಾವಿವಾಗ ಪ್ರಸಾದ ಕೊಡೋಕೆ ಬಂದಿದ್ದೀವಿ ಗೈಸ್. ಕೊಟ್ಬಿಟ್ಟು ದೇವಸ್ಥಾನಕ್ಕೆ ಹೊರಡ್ಬೇಕು ಇವಾಗ. ವೀರಮ್ಮವ್ರೆ, ನಮ್ಮ ಜೊತೆ ನಮ್ಮ ಮಮ್ಮಿನೂ ಬತ್ತವ್ರೆ. ಅಂಗಡಿ ಕ್ರೌಡ್ ಇದೆ, ಯಾರು ಕೊಟ್ಟು ಯಾರು ಬಿಡೋದು, ಈ ಕಡೆ ಆ ಕಡೆ ಎಲ್ಲ ಜನ. ನಮಸ್ಕಾರ. ಇಷ್ಟು ದಿನ ನಾರ್ಮಲ್ ಆಗಿ ನೋಡ್ತಿದ್ರು, ಇವತ್ತು ಪುರೋಹಿತರು. ನಮಸ್ಕಾರ ಪುರೋಹಿತ್ರೆ, ಮುಗೀತಾ ನಿಮ್ದು ದೇವ್ರ ಪೂಜೆ ಎಲ್ಲ?
ಇನ್ನೂ ಐತೆ.
ಆ ನಾನ್ ಪೂಜೆಗೆ ಬಂದಾಗ್ಲೇ ಗ್ಯಾಪಲ್ಲಿ ಪೂಜೆ ಮಾಡೋ ಕೊಟ್ಟೋಗಿದ್ದೀರಾ.
ಇನ್ನೂ ಐತೆ, ನಾಳೆ ಸಂಜೆ. ನಾಳೆ ಸಂಜೆವರೆಗೂ.
ಓಕೆ, ಫುಲ್ ಪಟಾಕಿ ಸೌಂಡ್ ಗೈಸ್. ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಇವಾಗ ನಾವು ತುಪ್ಪ ಮಾಡ್ತಿದ್ದೀವಿ. ಮಮ್ಮಿ ಅರ್ಧ ಎಣ್ಣೆ ಅರ್ಧ ತುಪ್ಪ.
ಹ್ಞೂ.
ಎಷ್ಟು ವಿಡಿಯೋದಲ್ಲಿ ಎಷ್ಟು ಕಮ್ಮಿ ಕಾಣಿಸ್ತಾ ಇದೆ. ಇದು ಕಚಾಯಿ ಬಿಟ್ಟು ಸೊ ಈ ತರ ಕನ್ಸಿಸ್ಟೆನ್ಸಿ ಇರಬೇಕು. ಮಮ್ಮಿ ಇದಕ್ಕೆ ಏನೇನು ಹಾಕಿದ್ಯಾ?
ಅಕ್ಕಿ, ಕಾಯಿ, ಬೆಲ್ಲ, ಏಲಕ್ಕಿ ಸೇರಿಸಿ.
ಅಕ್ಕಿ ಅಕ್ಕಿನ ಒನ್ ಅವರ್ ನೆನೆಸ್ಬೇಕು ಗೈಸ್. ಒನ್ ಅವರ್ ನೆನ್ಸಾದ್ಮೇಲೆ ಬನ್ನಿ ಚಿಂತವ್ರೆ. ಅಕ್ಕಿ ಒನ್ ಅವರ್ ನೆನ್ಸಾದ್ಮೇಲೆ ಅದಕ್ಕೆ ಏನ್ ಅಕ್ಕಿ ತಗೊಂಡಿರ್ತೀವಿ ಅದ್ರ ಸಮವಾಗೆ ಬೆಲ್ಲ ತಗೋಬೇಕು. ಒಂದು ಕಾಯಿ ತಗೊಂಡಿದ್ವಿ. ಚಂದು ಕಚಾಯ ಕಚಾಯ ಮಾಡ್ತಾ ಇದೀವಿ ನಾವು, ಕಚಾಯ.
ಮಾಡಿ ಮಾಡಿ ಬೇಗ.
ನಮ್ ನಿಧಿಯಲ್ಲಿ ವೆಯ್ಟ್ ಮಾಡಿ ಪ್ರಸಾದ ಸಿಗುತ್ತೆ ಅಂತಂದ ವೆಯ್ಟ್ ಮಾಡುವಷ್ಟರಲ್ಲಿ ಅಷ್ಟು ಇವಾಗ ಪೇಷನ್ಸ್ ಇಲ್ಲ. ಸೊ ಹಂಗಾಗಿ ಬಂದ್ಬಿಟ್ವಿ. ಹಿಂಗ
ಸುತ್ತ ಬಿಡೋಣ.
ಹಾ ಅದೇ ಮೇಲ್ ಬರಬೇಕು ಅಲ್ವೇ ಮಮ್ಮಿ?
ಹ್ಞೂ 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 ಇನ್ನೊಂದು ಬಿಡು.
ಇನ್ನೊಂದು ಹಾಕ್ಲಾ?
ಹ್ಞೂ ಹ್ಞೂ ಬಿಡು, ಸಾಕು.
ಸಾಕು. ಹಾ ನೋಡಿ ಬಂತು.
ಕಾಯಿ ಜಾಸ್ತಿ ಹಾಕ್ಬಾರ್ದು.
ಮಮ್ಮಿ ತಿರ್ಗಿಸ್ಬೇಕಾ? ಕಾಯಿ ಜಾಸ್ತಿ ಹಾಕ್ಬಾರ್ದಾ?
ಹ್ಞೂ, ಒಂದು ಕಾಯಿ ಹಾಕ್ಬೇಕು ಎರಡು ಪಾವಿಗೆ.
ಹಾ ಕೇಳಿಸ್ಕೊಳ್ಳಿ ಗೈಸ್.
ಬಿಡು.
ಸೊ ಈ ಥರ ಬರುತ್ತೆ ಕಷಾಯ. ಯಾರೆಲ್ಲ ನಂತರ ಪ್ರೆಗ್ನೆನ್ಸಿ ಇದ್ದೀರಾ ಅವರೆಲ್ಲ ತಿನ್ನಬೇಕು ಅಂತ ಅನ್ಕೋತಾ ಇರ್ತೀರಾ, ಹತ್ತು ನಿಮಿಷ ಅಷ್ಟೇ. ಬಟ್ ಅಕ್ಕಿ ಮಾತ್ರ ಒನ್ ಅವರ್ ನೆನೆಬೇಕು, ಒಂದು ಗಂಟೆ ನೆನೆಬೇಕು ತಾನೇ ಮಮ್ಮಿ? ರೋಸ್ಟ್ ಆಗಲಿ ಸ್ವಲ್ಪ.
ನುಣ್ಣಗೆ ಮಾಡ್ತೀನಿ.
ಮತ್ತು ಇದನ್ನು ಜಾಸ್ತಿ ಗಂಧದ ಥರನೂ ಮಾಡಬಾರ್ದು, ಮತ್ತು ಅಕ್ಕಿ ಥರನೂ ಮಾಡಬಾರ್ದು.
ನಮ್ಮ ಮನೆ ಹಬ್ಬದ ಊಟ ನಾನು ತಿಂತಾಯಿದ್ದೀನಿ, ಆದರೆ ಇವರಿಬ್ಬರು ಏನು ತಿಂತಿದ್ದೀರಾ? ರೊಟ್ಟಿ ಸಾಂಬಾರು.
ರೊಟ್ಟಿ ಸಾಂಬಾರ್, ಪಲ್ಯ, ಸೌತೆಕಾಯಿ,
ಹಾಂ, ಇವನು ಒಂದೊಂಚೂರು ವೆರೈಟಿ ಹಾಕೊಂಡವನೆ. ಆಲ್ರೆಡಿ ನಾನು ನಾನು ಬೇಯಿಸ್ತಾ ಇದ್ದಾಗಲೇ ತಿಂದ್ಬಿಟ್ರು ಗೈಸ್ ಇವರಿಬ್ರು. ಏನ ಕಜ್ಜಾಯ ಮತ್ತು ಬಜ್ಜಿನ.
ಬಜ್ಜಿ ಬಜ್ಜಿ ದೀಪಾವಳಿ ಸ್ಪೆಷಲ್.
ಸೊ ರೊಟ್ಟಿ, ತುಪ್ಪ, ಈರುಳ್ಳಿದೇನು ಹೇಳಿದು ನಿಂಗೆ ಚೆನ್ನಾಗಿರುತ್ತೆ ಇದು.
ಪಕೋಡ ಪಕೋಡ.
ಹ್ಞೂ, ಈರುಳ್ಳಿ ಪಕೋಡ, ಬಜ್ಜಿ. ಏನು ಬಜ್ಜಿ ಗೊತ್ತಾ ಚಂದು?
ಏನು?
ಏನು ಹೇಳು? ಸೀಮೆ ಬದನೆಕಾಯಿ ಬಜ್ಜಿ, ಹುಳ್ಳಿಕಾಯಿ ಪಲ್ಯ, ಹೆಸರುಬೇಳೆ, ಸಜ್ಜಿಗೆ, ತುಪ್ಪದ ಕಜ್ಜಾಯ, ಉಪ್ಪಿನಕಾಯಿ, ಅನ್ನ, ರೈಸು. ಹೆಂಗೆ
ಸೂಪರ್.
ಹಿಂಗೆ ನೀವು ಹೆಂಗೆ ಮಾಡ್ತೀರಾ ಹಬ್ಬದ ಊಟ?
ನಮ್ದೇನಿಲ್ಲ, ಒಬ್ಬಿಟ್ಟು.
ಒಬ್ಬಿಟ್ಟು ಒಬ್ಬಿಟ್ಟು ಏನು ಯಾವಾಗಲೂ ತಿಂತಾ ಇರ್ತೀವಲ್ಲ.
ಊಟ ಎಲ್ಲ ಮುಗೀತು. ಒಂಥರ ಈ ವರ್ಷದ ಹಬ್ಬ ಒಂಥರ ಮೆಮೊರಿಬಲ್ ಆ್ಯಂಡ್ ಒಂಥರ ಖುಷಿ. ಸೊ ಮುಂದಿನ ವರ್ಷಕ್ಕೆ ಇನ್ನೂ ಒಬ್ಬರು ನಮ್ಮ ಮನೇಲಿ ಇರ್ತಾರೆ ಅನ್ನೋದು ಒಂಥರ ಖುಷಿ, ಇನ್ನೊಂಥರ ಖುಷಿ. ಇವತ್ತು ಅಪ್ಪು ಅಂತೂ ನನ್ನ ಕೈಗೆ ಸಿಗಲಿಲ್ಲ. ಅಷ್ಟು ಸ್ಕೂಲ್ ರಜೆ ಇದ್ದರೆ ಅವನಿಗೆ ಏನೋ ಒಂಥರ ಖುಷಿ. ಮತ್ತು ಪಾಪ ಇಲ್ಲಿ ಅವ್ನಿಗೆ ಯಾರೂ ಆಟ ಆಡೋಕೆ ಅಷ್ಟು ಜನ ಇಲ್ಲ. ಸೊ ಹಂಗಾಗಿ ಇವತ್ತು ಸ್ವಲ್ಪ ಪಟಾಕಿ ಅದೆಲ್ಲ ಹೊಡಿಯೋದ್ರಲ್ಲಿ ಫುಲ್ಲು ಬ್ಯುಸಿ ಆಗ್ಬಿಟ್ಟು ಇದ್ದಾನೆ. ನಾನು ಅಷ್ಟು ಅವನಿಗೆ ಏನು ಹೇಳೋಕ್ಕೆ ಹೋಗಿಲ್ಲ, ಯಾಕಂದರೆ ಸಿಗೋದು ಎರಡೇ ದಿನ, ಸ್ವಲ್ಪ ಅವನು ಎಂಜಾಯ್ ಮಾಡಲಿ, ಯಾವಾಗಲೂ ಒಬ್ಬನೇ ಇರೋದು ಇದ್ದೇ ಇರುತ್ತೆ ಅಂತ ಹೇಳಿ ಏನು ಹೇಳಕ್ಕೆ ಹೋಗಿಲ್ಲ ಅವನಿಗೆ. ಸೊ ಇವಾಗ ನಮ್ಮ ಮಮ್ಮಿಯವರು ಹಾಲು ತಂದಿಟ್ಟಿದ್ದಾರೆ. ನೈಟು ಕಂಪಲ್ಸರಿ ಕುಡಿಲೇಬೇಕು ಅಂತ ಹೇಳಿ ಫ್ರೂಟ್ಸು, ಅದು ಫ್ರೂಟ್ಸ್ ಆಲ್ಮೋಸ್ಟ್ ನನಗೆ ತಿನ್ನೋದೇ ಇಲ್ಲ. ಸೊ ಹಾಲಾದರೂ ಕುಡ್ಬಿಟ್ಟು ಮಲ್ಕೊಳ್ಳೋದು ಸ್ವಲ್ಪ ನಿದ್ದೆ ಎಲ್ಲ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಹಾಲನ್ನ ಕುಡ್ಬಿಟ್ಟು ಇವಾಗ ಮಲ್ಕೋಬೇಕು. ಮಾಧವರು ಕೂಡ ಫುಲ್ ಬ್ಯುಸಿ. ನಮ್ಮದು ದೀಪಾವಳಿ ಮಂತಲ್ಲೇ ತುಂಬ ಕಸ್ಟಮರ್ಸ್ ಎಲ್ಲ ಬರೋದು, ಮತ್ತು ಸ್ಕೀಮ್ ಅದು ಇದು ಅಂತ ಏನೇನೋ ಇರುತ್ತೆ ಅಲ್ವಾ, ಹಾಗಾಗಿ ಈ ಟೈಮಲ್ಲೇ ಕ್ರೌಡು. ಸೊ ಅವರು ದೇವಸ್ಥಾನಕ್ಕೆ ಎಲ್ಲೂ ಬರೋಕ್ಕಾಗಲಿಲ್ಲ. ಇವಾಗ ಬಂದ್ರೂ ಹತ್ತು ಗಂಟೆ ಒಂಬತ್ತುವರೆಗೆ ಬರ್ತಾರೆ, ಊಟ ಮಾಡ್ತಾರೆ, ರೆಸ್ಟ್ ಮಾಡ್ತಾರೆ. ಮತ್ತೆ ಬೆಳಗ್ಗೆ ಹತ್ತುವರೆ ಹನ್ನೊಂದು ಗಂಟೆ ಅಷ್ಟರಲ್ಲೆಲ್ಲ ಅಂಗಡಿಗೆ ಹೋಗಬೇಕು. ಅವರು ಪಾಪ ಫುಲ್ಲು ಹಾರ್ಡ್ ವರ್ಕು ಮತ್ತು ಸಿಕ್ಕಾಪಟ್ಟೆ ಬ್ಯುಸಿ. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, subscribe to Pooja Madhu vlog. Next ಯಾವ ಥರ ವೀಡಿಯೋಸ್ ಬೇಕು ಏನು ಅನ್ನೋದನ್ನ ಕಮೆಂಟ್ ಮಾಡಿ. ಸೊ ತುಂಬ ಜನ ನಿಮ್ಗೆ ಇವಾಗ ಎಷ್ಟು ತಿಂಗಳು ಎಷ್ಟು ತಿಂಗಳು ಅಂತ ಕೇಳಿದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಅದೇ ವಿಡಿಯೋನ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಸೊ ಅದು ಅಲ್ಲದೆ ಅಪ್ಪುನೂ ಏನೋ ಒಂದು ಕೇಳಿದ್ದಾನೆ, ಸೊ ಅದ್ರ ಬಗ್ಗೆನೂ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ನಾನು, ಓಕೆನಾ? Okay, bye, good night, love you all.